ಭಾರತೀಯ ಬ್ಯಾಂಕ್ಗಳು ಮತ್ತು ಹಣಕಾಸು ವಲಯದ ನಡುವಿನ ನಿಕಟ ಸಂಬಂಧ ಭಾರತ ಮಧ್ಯ ಏಷ್ಯಾ ಆರ್ಥಿಕ ಸಂವಹನವನ್ನು ಬಲಪಡಿಸುತ್ತದೆ ಎಂದು ವಿದೇಶಾಂಗ ಸಚಿವ ಡಾ ಎಸ್ ಜೈಶಂಕರ್ ಹೇಳಿದ್ದಾರೆ. ದೆಹಲಿಯಲ್ಲಿ ನಿನ್ನೆ ನಡೆದ ಭಾರತ ಮಧ್ಯ ಏಷ್ಯಾ ವ್ಯಾಪಾರ ಮಂಡಳಿಯ ಸಭೆಯಲ್ಲಿ ಸಚಿವರು, ಮಧ್ಯ ಏಷ್ಯಾದ ಬ್ಯಾಂಕ್ಗಳು ಭಾರತೀಯ ಬ್ಯಾಂಕ್ಗಳಲ್ಲಿ ವಿಶೇಷ ರೂಪಾಯಿ ಓಸ್ಟ್ರೋ ಖಾತೆಗಳನ್ನು ತೆರೆಯಲು ಪ್ರಾರಂಭಿಸಿವೆ. ಈ ನಡುವೆ ಯುಪಿಐ ಬಳಕೆಯ ಬಗ್ಗೆಯೂ ಇಲ್ಲಿ ಕೆಲವು ಚರ್ಚೆಗಳು ನಡೆದಿವೆ ಎಂದು ಹೇಳಿದರು. ಭಾರತ ಮತ್ತು ಮಧ್ಯ ಏಷ್ಯಾ ನಡುವಿನ ಸಂಪರ್ಕವನ್ನು ಸುಧಾರಿಸುವ ಬಗ್ಗೆ ಪ್ರಸ್ತಾಪಿಸಿದ ಸಚಿವರು, ವ್ಯಾಪಾರ ಕ್ಷೇತ್ರವನ್ನು ವೈವಿಧ್ಯಮಯಗೊಳಿಸುವುದು ಹಾಗೂ ಆರ್ಥಿಕ ಸಂವಹನಗಳಲ್ಲಿ ಹೆಚ್ಚಿನ ಸುಸ್ಥಿರತೆ ಸಾಧಿಸುವುದು ಅಗತ್ಯವಾಗಿದೆ. ವಾಯು ಸೇವೆಗಳ ವಿಸ್ತರಣೆ ಜೊತೆಗೆ ಸಾರಿಗೆ ಕಾರ್ಯವಿಧಾನಗಳನ್ನು ಇನ್ನಷ್ಟು ಸುಗಮಗೊಳಿಸಬೇಕಿದೆ ಎಂದು ಡಾ ಎಸ್ ಜೈಶಂಕರ್ ತಿಳಿಸಿದರು.
Now, how do we improve our connectivity? Because that has been a big obstacle. And I hear talk about both land and air connectivity. So what this means is more resources and effort in the INSTC, the International North-South Transport Corridor. Greater use of Chabahar port will surely reduce travel distance and costs.
ಈ ನಡುವೆ ಕಜಾಕಿಸ್ತಾನ್ ಉಪ ಪ್ರಧಾನಮಂತ್ರಿ ಮತ್ತು ವಿದೇಶಾಂಗ ಸಚಿವ ಮುರಾತ್ ನರ್ಟ್ಲು ಅವರನ್ನು ವಿದೇಶಾಂಗ ಸಚಿವ ಡಾ ಎಸ್ ಜೈಶಂಕರ್ ಭೇಟಿಯಾಗಿ ಮಾತುಕತೆ ನಡೆಸಿದರು. ಈ ಸಂದರ್ಭದಲ್ಲಿ ಉಭಯ ನಾಯಕರು ಭಾರತ ಮತ್ತು ಕಜಾಕಿಸ್ತಾನ್ ಸಂಬಂಧಗಳನ್ನು ಬಲಪಡಿಸುವ ಸಹಕಾರ ಕಾರ್ಯಕ್ರಮಕ್ಕೆ ಸಹಿ ಹಾಕಿದರು. ಅಲ್ಲದೆ ರಾಜಕೀಯ, ವ್ಯಾಪಾರ, ಹೂಡಿಕೆ ಮತ್ತು ಇಂಧನ ಸಹಕಾರದ ಮೇಲೆ ಕೇಂದ್ರೀಕರಿಸುವ ಎರಡೂ ದೇಶಗಳ ನಡುವಿನ ಕಾರ್ಯತಂತ್ರದ ಪಾಲುದಾರಿಕೆಯ ಅಂಶಗಳ ಬಗ್ಗೆಯೂ.